ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದೊಂದು ಕಲೆ ಇರುತ್ತೆ.
ಹ್ಞೂ
ಅದು ವಂಶ ಪರಂಪರೆ ಆಗಿರ್ಬೋದು ಅಥವಾ ನಡುವೆ ನಡುವೆ ನಾವು ಕಲಿತಂಥ ವಿದ್ಯೆಗಳಾಗಿರ್ಬೋದು. ಆ ವಿದ್ಯೆಗಳನ್ನು ನಾವು ಹಾಗೆ ನಾವು ಮುಂದುವರ್ಸ್ಕೊಂತ ಹೋದಾಗ ಅದರದ ಒಂದು ಇದನ್ನ ಬೇರೆ, ಆ ಒಂದು ಗತ್ತ ಬೇರೆ. ಇದು ನಮ್ಮ ಇಲ್ಲೊಂದು ನಾ ಕಲ್ಕೇರಿ ಗ್ರಾಮದ ಒಬ್ಬ ರೈತರವರು, ಅವರು ಒಳ್ಳೆ ನಿಂಬೆ ತೋಟ, ಆಮೇಲೆ ಹ್ಮ್ ಸುಗಂಧರಾಜ ಆಗಿರ್ಬೋದು, ಆ ಶ್ರೀಗಂಧ ಆಗಿರ್ಬೋದು, ಸಾಕಷ್ಟು ಅರಣ್ಯ ಕೃಷಿ, ಗುಲಾಬಿ ಆಗಿರ್ಬೋದು, ಹೀಗೆ ಎಲ್ಲಾ ತರ ಬೆಳೆಗಳನ್ನು ಬೆಳೆದಂತವ್ರು. ಜೊತೆಗೆ ಇವರು ತಮ್ಮ ಕಲೆಯನ್ನು ಆ ನಮ್ಮ ಅಲ್ಲಿ ತಮ್ಮ ಊರಲ್ಲ, ತಮ್ಮ ಜಿಲ್ಲೆ ಅಲ್ಲ, ಹೊರ ಜಿಲ್ಲೆ, ಹೊರ ರಾಜ್ಯ, ಹೀಗೆ ತಮ್ಮ ಕಲೆ ಪ್ರದರ್ಶನ ಮಾಡ್ಕೊಂತಾನೆ ಜೊತೆಗೆ ವೃತ್ತಿನೂ ಆ ರೈತ ವೃತ್ತಿ ಮಾಡ್ಕೊಂಡು ಹೊಂಟಾರ. ಅವ್ರು ಹೆಂಗೆ ಏನು ಎಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ಸರ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ರಾಮ.
ರಾಮಣ್ಣರ. ರಾಮಣ್ಣ, ನಿಮ್ಮ ಊರ್ರಿ?
ಊರು ಕಲ್ಕೇರಿ.
ಕಲ್ಕೆರೆ ರೀ. ಕಲ್ಕೆರೆ. ಈಗ ನೀವು ಹೊಲದಲ್ಲಿ ಲಿಂಬೆ ಕೃಷಿ ಮಾಡಿರಿ, ಶ್ರೀಗಂಧ ಮಾಡ್ರಿ, ಗುಲಾಬಿ ಮಾಡಿರಿ, ಇವನ್ ಮಾಡ್ಕೊಂತಾನ ಮತ್ತೆ ಈ ಕಲೆ.
ಮಾಡ್ತೀವಿ, ಮಾಡಿ ಮಕ್ಕಳು ಮಕ್ಕಳು ಮಾಡಿ. ಹ್ಞೂ ಇದನ್ನ ಉಳಿ ಇದನ್ನ ಉಳಿಸೀವ್ರಿ. ಎಷ್ಟೋ ಕಾಲಕ್ಕೆ ಇವ್ರು ಗೌಸಿದ್ದಪ್ಪದವ್ರು ಬಂದು ಇಲ್ಲಿ ಭಾಷಣ ಮಾಡಿದ್ರು, ಇದನ್ನ ಉಳಿಸ್ರಿ ಅಳಿಬೇಡ್ರಿ ಅಂತಂದ್ರು.
ಹಾ ಹಾ ನಮ್ ಗೋ
ಅದಕ್ಕೆ ನಮ್ಮ ತಲೆಯಲ್ಲಿ ಎಷ್ಟು ಉಳ್ದೈತೆ ಅದು ಮುಂದೆ ಏನು ಮಕ್ಕಳು ಮಾಡ್ತಾರೆ. ಎಷ್ಟೋ ಕಾಲ ಮಾಜಿ ಕಾಲಕ್ಕೆ ಬಂದಿದ್ರಿ ಅದು.
ಹಾ ಹಾ ಹಿಂದಿನಿಂದ ಬಂದಿದ್ದ ಕಲೆನ ಉಳ್ಸ್ಕೊಂಡವ್ರಿ.
ಮಾಜಿ ಕಾಲ ಹಿಂದಿದ್ದಿಲ್ಲ ಸಂಪ್ರದಾಯಕ್ಕೆ ಹನ್ನೊಂದು ನೂರ ಎಪ್ಪತ್ತು ಇಸ್ವಿ ಒಳಗೆ ಬಂದಿದ್ದು.
ಹನ್ನೊಂದ್ ನೂರ ಎಪ್ಪತ್ತನೇ ಇಸ್ವಿಯಾಗ್ರಿ.
ಹ್ಞೂ ಲೆಕ್ಕ ಮಾಡ್ರದು ಏಸು ಇಸ್ವಿ ಆತು, ನಾವು ಅటు ಓದಬಲ್ಲವರೆಲ್ಲ ಲೆಕ್ಕ ಮಾಡ್ರಿ.
ಹಾ, ಅಲ್ಲಿಂದ ಬಂದಿದ್ರಿ.
ಅಲ್ಲಿದ್ದ ಬಂದಿದ್ದು ಅದು. ಈಗ
ಈಗ ನಮ್ ಗವಿ ಮಠದ ಅಜ್ಜಾರು ಬಂದ್ ನಿಮ್ಗ
ಹಾಂ ಇಲ್ಲಿ ಬರ್ತಾರೆ, ವರ್ಷಕ್ಕೊಮ್ಮೆ ಬಂದು ಭಾಷಣ ಮಾಡೋರು.
ಬರ್ತಾರ. ಹಾ
ಕಾಯ್ಕೆ ಮುಗಿಸ್ಬಾರ್ದು, ಹಳ್ಳ್ಯಾಕ ಹೋಗ್ರಿ ಕಾಯ್ಕೆ ಮಾಡ್ರಿ, ಅದು ಮುಗಿಸ್ಬಾರ್ದಪ್ಪ.
ಹಾ
ಮತ್ತು ಅವ್ರ ಮಠಕ್ಕೆ ಹೋಗಿ ಬಟ್ಟಿ ಬರೀ ಮತ್ತು ಅವ್ನ
ಹಾ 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 ಈಗ ನಮ್ ಗವಿ ಮಠದ ಅಜ್ಜಾರು ಒಂದು ಪ್ರಶಸ್ತಿ ಕೊಟ್ಟಾರ.
ಇಲ್ಲಿ ಐತೆ ನೋಡು ಅದೇ. ಹ್ಞೂ ಕೊಟ್ಟಾರ ಐತೆ.
ಹಾ ಹಾ ಓ, ಇದು ಒಳ್ಳೆ ಇದು ಬ್ಯಾಕ್ ಅಂದ್ರೆ ಟ್ರೆಜರಿ ಇದ್ದಂಗೆ ಐತೆ ನಿಮ್ದು.
ಹ್ಞೂ ಏ ಮತ್ತೆ ಅದು ಬೇಕ್ರಿ, ಅದೇನ್ರಿ ಎಲ್ಲ ಮಾಮೂಲಿ ನೋಡ್ರಿ ಆಯ್ತು.
ನೋಡ್ರಿ, ಮುಟ್ಬೋದಲ್ಲ ನೋಡ್ರಿ, ಹೆಂಗೈತಿ ನೋಡ್ರಿ. ಹಳೇಬ್ರ ಅಂತಂದ್ರ ಇದೇ ಟ್ರೆಜರಿ ಅಂತ ಹೇಳ್ಬೋದು.
ಇಲ್ಲಿ ಐತಿ ನೋಡ್ರಿ.
ನೋಡ್
ಫಸ್ಟಿಗೆ ಮಾಜಿ ಕಾಲದಿಂದ ಹುಟ್ಟಿದ್ದಂದ್ರ ನಮ್ಮ ಮಂದಿ ಇದ್ರಾಗಿಂದ ಮನೆ ಇದ ನಮ್ಮವ್ರು ತಗೊಂಬ ಇದು ಭಾರಿ ಐತಿ ನೋಡ್ ಕಾಗದ ಅಂತಂದ್ರ ಮನೆ ಕಟ್ಟಿಮ್ಯಾಗ ನಮ್ಮವ್ರು ನೋಡಿದ್ರು ಹನ್ನೊಂದು ನೂರ ಎಪ್ಪತ್ತು ಇಸ್ವಿ ಒಳಗ್ರಿ ಅದು ಹಳೆ ಕಾಗದ ಐತಿ, ಅದು ಎಲ್ಲಿ ಐತಿ, ಹ್ಞೂ ಯಾರ ಮನ್ಯಾಗ ಐತಿ ತಗೊಂಬರ್ರಿ ಲೆಕ್ಕ ಮಾಡ್ರಿ.
ನೋಡ್ರಿ, ಕಾಗದ ನೋಡ್ರಿ ಹೆಂಗೈತೆ ಅವ್ರ, ಹೆಂಗ್ ಇಟ್ಕೊಂಡ್ರ. ಹನ್ನೊಂದ್ ನೂರ ಎಪ್ಪತ್ತನೇ ಇಸ್ವಿ ಇದೆ ನೋಡ್ರಿ. ಒಂದ್ ಇವತ್ತೆಲ್ಲ ನಿನ್ನೆಲ್ಲ ಹನ್ನೊಂದ್ ನೂರ ಎಪ್ಪತ್ತು, ಇವತ್ತು ಹತ್ತೊಂಬತ್ ನೂರ ಸಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಾ ಹುಟ್ಟಿದ್ದ ಹತ್ತೊಂಬತ್ ನೂರ ಎಪ್ಪತ್ತೆರಡು ನೋಡ್ರಿ.
ಸ್ವಲ್ಪ ದಿನದ ಅಲ್ರಿ, ಭಾಳ ಹ್ಞೂ ಹಳೆ ಪಾತ್ರ.
ಹಳೆ ಪತ್ರನ ಯಾವ ತರ ಇಟ್ರ ಅಂದ್ರ ಒಂದು ಟ್ರೆಜರಿ ಟ್ರೆಜರಿ ಟೈಪ್ ಇಟ್ಕೊಂಡ್ರ.
ಹ್ಞೂ ನಮ್ಮ ಮನ್ಯಾಗ ಇಟ್ಟಿವಿ ಪೈಪ್ ಇಟ್ಟಿವ್ರಿ ಅವನ್ನ ಕಳಿ ಬರೋದು ಅದ್ದವ್ರನ್ನೇ ಇಲ್ಲಿ ಕೊಟ್ಟಿದ್ರು ಇಲ್ಲಿ ಐತಿ ನೋಡ್ರಿ. ಅದ ರೀ ಕೈ ಮಾಡ್ತಾರೆ ಅವರು ಕರ್ಸಲ್ಲೇ ಕೊಟ್ಟಿದ್ರು
ನಮ್ ಗವಿ ಮಠದ ಅಜ್ಜಾರ ನೋಡ್ರಿ, ನಮ್ ಗವಿ ಮಠದ ಅಜ್ಜಾರ ಇವ್ರ ಕಲೆನ ಯಾವ ತರ ಪ್ರದರ್ಶನ ಮಾಡ್ತಾರ, ತೊಂದ್ರೆ ಕೊಡ್ಬೇಡ್ರಿ ಅಂತೇಳಿ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಇದ್ ಮಾಡ್ತಾರ್ರಿ.
ಹ್ಞೂ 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 ಇಲ್ಲಿ ಐತಿ.
ಇವ್ರು ರಾಮಣ್ಣ ಹುಲ್ಗಪ್ಪ ಗಂಟೆ ಅಂತೇಳಿ ಆ ಇವ್ರು ತಮ್ಮ ಕಲೆನ ಎಲ್ಲಾರ ಮಾಡ್ಲಿ, ಅವ್ರಿಗೆ ಇದ್ ಕೊಡ್ರಿ, ಆ ಇದು ಮಾಡ್ಬೇಡ್ರಿ ಅಂತ.
ಹ್ಞೂ ಹ್ಞೂ
ನೋಡ್ರಿ ಹೇಳ್ತಾರೆ ಈ ತರ ನಮ್ಮ ಅಭಿನವ ಗವಿಸಿದ್ದೇಶ್ವರ ಮಹಾ ಮಹಾಸ್ವಾಮಿಗಳಿಂದ ಅವ್ರಿಗೆ ಒಂದು ಪತ್ರನೂ ಕೊಟ್ಟಾರ ಈ ತರ.
ಅದವ್ರ ಇಲ್ರಿ, ಅವರ ಮಠಕ್ಕೆ ನಮ್ಮನ್ನ ಕರ್ಕೊಂಡು ಹೋಗಿ.
ಮತ್ತೇನ ನಿಮ್ ಕಡೆ
ಏನು ಇದು?
ಇಲ್ಲಿ ಬಿಡ್ರಿ, ಇರ್ಲಿ.
ಹ್ಮ್. ನಾವು ಹಳ್ಳಿ ಇರ್ತಾವಲ್ರಿ.
ಹಾ, ಈಗ ನೀವು ಏನ್ ಇದ ಹಳ್ಳಿಗೆ ಹೋಗ್ಬೇಕಂತ ಅಂದ ಒಂದೇನ
ಹೌದ್ ಹೌದ್ರಿ, ನಮ್ಮ ಊರ್ ಅದಾವ್ರಿ. ನಾವು ಸಿಕ್ಕಲ್ಲಿ ಹೋಗೋದಿಲ್ರಿ. ಜಂತ್ಲಿ ಶಿರೂರು ಹಿಂಗ ಲಕ್ಕುಂಡಿ ಭಾಳ ಹೋಗ್ತಾನೆ.
ಲಕ್ಕೊಂಡ್ರೆ ನಮ್ಮ ಈ ಕಡೆ ಬೆಟಗೇರಿ, ಕೊಪ್ಪಳ, ಈ ಬೇರೆ ನಂದಿಲ್ಲ ಇಲ್ಲ ಅಳವಂಡಿ ಬೆಟಗೇರಿ ಬಂದೆ ಅವೆಲ್ಲ ನೀವು ಹಂಚ್ಕೊಂಡ್ರಿ.
ಹ್ಞೂ, ಲಕ್ಕುಂಡಿ ಬಂದಿನಲ್ರಿ, ಗದಗ ಬಟ್ಗೇರಿ ಹೌದಲ್ಲ. ಈ ಈ ಅಳವಂಡಿ ಬಟ್ಗೇರಿಗೆ ಬಂದಿನಲ್ರಿ. ಕೊಟ್ರೆ ಹ್ಞೂ ಆ ಕೊಟ್ರೆ ಎದ್ದ ಅಂತ ಇದ್ನಲ್ಲ, ಮ್ಯಾಗ ಮಠ ಐತಲ್ಲ ಅಲ್ಲಿ, ಅವ್ರ ಮನಿಗೆ ಭಾಳ ಬರ್ತಿದ್.
ಹಾ ಹಾ ಹಾ
ನಾನು ಈಗ ಬಿಟ್ಟೀನಿ.
ಹಾ
ಒಂದ್ ಅವ್ರ ಇವ್ರು ಮಗನ್ ಜೋಪಾನ ಮಾಡ್ಯಾರ ನೋಡ್ರಿ ಆ ಸ್ವಾಮಿಯಾರ ನಿಮ್ಮೂರಾಗ.
ಹಾ
ಆ ಯಾವ್ದು ಬಟ್ಗೇರಿ, ಅಳವಡಿ ಬಟ್ಗೇರಿ ಮಗನ್ ತಂದು ಜೋಪಾನ ಮಾಡ್ಯಾರ ಸ್ವಾಮಿಯಾರ.
ಹಾ ಹಾ
ಅಲ್ಲಿ ಬಂದು ಹ್ಞೂ ಕಾಲಾಂತರ ಇದೇನ್ ಮಾಡ್ಯಾರಲ್ರಿ ಇವ್ರ ಅಜ್ಜವ್ರ ಕಾಲಕ್ಕೆ ಬಂದಿದ್ದಿದ್ದು ಇಲ್ಲಿ ಐತಲ್ಲ, ಹಿಂಗೈತಲ್ಲ, ಈ ಅಜ್ಜವ್ರ ಕಾಲಕ್ಕೆ ಬಂದಿದ್ದು.
ಅಲ್ಲೆಲ್ಲಿ ಬಂದಿರಲ್ಲ ಈ ಅಜ್ಜನ ಕಾಲಕ್ಕೆ ಬಂತಾರೆ. ಈ ಅಜ್ಜನ್ಲಿದ್ದ ನಿಮ್ಗ ಇದು ಬಂದೈತ್ರಿ.
ಹ್ಮ್, ಇದು ಹಂಗ ಉಳ್ಸಿದಾರ, ಅದನ್ನ ಅಳ್ದಿಲ್ಲ ನಾವು.
ಹಾ ಹಾ. ಇದು ಏನ್ ಮಾಡ್ತೀರಿ ಈಗ ನೀವು? ಅಪ್ಪ ನಿಮ್ಗ್ ಕಲ್ಸ್ಯಾರ, ನೀವು ಈಗ ನಿಮ್ಮ ಮಕ್ಕಳು ಕಲ್ತಾರ ಇಲ್ಲ ಕಲ್ಸಿಲ್ಲ?
ಹ್ಮ್ ಇದು ಹಂಗ ಅವ್ರು ಕಲ್ಸಿಲ್ಲ ಬಿಡ್ರಿ, ಅವ್ರು ಯಾರು ಕಲ್ಸಿಲ್ಲ.
ನೀವು ನೀವು ಕಲಿಸ್ಬೇಕ.
ಏನ್ ಕಲ್ತಾರ,
ಮತ್ತೆ ಕಲೆ ಉಳಿಬೇಕಂದ್ರ ನೀವು ಕಲಿಸ್ಲೇಬೇಕಾಗತ್ತ.
ಏನ್ ಕಲ್ತಾರ ಅವ್ರು?
ಆಮೇಲೆ ನೀವು ಈಗ ಇಷ್ಟು ಕಲೆಗಳನ್ನ ಪ್ರದರ್ಶನ ಮಾಡಿದ್ರಿ ಇದರಲ್ಲಿ, ಇದು ಒಂದು ನಿಮ್ದು ಮಾಯಾಜಾಲ ಈ ಡ ಇದು ಒಂದು ಡ- ಹಾ ಅಂದ್ರೆ
ಹ್ಮ್ ಮಾಯಾಜಾಲ ರೀ, ಮನೋರಂಜನೆ ಇದ್ದೆ ಅಂತೇಳಿ ಇದು ಮಾಜಿ ಕಾಲದಿಂದ ಬಂದಿದ್ರಿ ಇದು, ಈಗಿಂದಲ್ಲ ಭಾಳ
ಹಾ ಹಾನ್ರಿ. ಈಗ ನೀವು ನಮ್ಗೇನಂದ್ರ ಈಗ ಈ ಮಗು ಇಷ್ಟು ವಯಸ್ಸಿನಾಗ ನೀವ್ ಯಾವ ವಿದ್ಯೆ ಕಲ್ತ್ರಿ, ಈಗ ನಮ್ಮ ಬದ್ರಿ ಅವ್ರ ಇಷ್ಟ ಹತ್ರ ಯಾರ ಆ ವಯಸ್ಸಿಗೆ ಯಾವ್ದು ಕಲ್ತ್ರಿ ಅಂತದ್ ಒಂದೊಂದ್ ಯಾವ್ದಾರ ನಿಮಗ್ ಗೊತ್ತಿದ್ದು ತೋರ್ಸ್ಕೊಂತ ಹೋಗೋದ.
ಆ ನಾವ್ ಏನಿಲ್ರಿ, ಏನ ಇಟ್ಟಾಗ ಎತ್ತಿಗೆ ಪತ್ತಿಗೆ ದನ ಕರ ಇಟ್ಟು ಏನ ಕಾಮಣಿ ಏಮಣಿ ಮುರ್ದೋಸು ಹಂಗ ಹಿರಿಯರು ಮಾಡ್ಕೊಂತ ಅವ್ನು ತೋರ್ಸ್ಕೊಂತ ಬಂದ್ರ ನಾವೇ ಇಟ್ಟು ಮಾಡೋದು. ಮಕ್ಳಾರ ಏನ್ ಮಾಡ್ತಾರೆ?
ಈಗ ಅಂದ್ರ ನೀವು ಅವಕ್ಕೂ ಆ, ವೈದ್ಯ ವೈದ್ಯ ಔಷಧ ಕೊಟ್ಕೊಂಡು ಒಬ್ಬ ಡಾಕ್ಟರ್ ಆಗ್ಬಿಟ್ರೆ.
ಹ್ಞೂ ಐತ್ರಿ. ಹ್ಞೂ, ಹಾವು ಕಡ್ದವ್ರಿಗೆ ಹಾಕಿವ್ರಿ, ಎಷ್ಟೋ ಮಂದಿಗೆ ಹಾಕಿವ್ರಿ. ಇದವ್ರಿಗೆ ಅರವತ್ತು ಮಂದಿ ಉಳ್ದಾರ ಇದವ್ರು, ಅರವತ್ತು ಮಂದಿ ಉಳ್ದಾರ ಇದವ್ರು.
ಹಾ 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 ಎಷ್ಟು ಜನ ರೀ? ಅರವತ್ತು ಮಂದಿಗೆ ನೀವು ಔಷಧ ಕೊಟ್ರಿ ಅಂದ್ರೆ ಸಾಕಷ್ಟು ಜನಕ್ಕೆ ಕೊಟ್ಟಿರಿ.
ಹ್ಞೂ ಕೊಟ್ಟಿವ್ರಿ, ಏನ್ ಹಂಗಿಲ್ಲ ಕೊಟ್ಟಿನಲ್ರಿ.
ಹಾ
ಅತಿ ಏರ್ ಬರ್ತಾರ ಮೇಲೆ ಯಾವ ಚಿನ್ನ ಚಿನ್ನ
ಹಾ.
ಎಲ್ಲ ಬರ್ತಾವ. ನಾನು
ಈಗ ನೀವು ಕಲ್ತ ವಿದ್ಯೆ ಸ್ಟಾರ್ಟಿಂಗ್ ಯಾವ್ದು ಮೊದ್ಲೇ ಅದ
ಮೊದ್ಲು ಅಲ್ಲೇ ರೀ ಭಿಕ್ಷಾವತಿ ಮಠ ನಮ್ಮ
ಎಲ್ಲಿ ಬರುತ್ತೆ ಅದು?
ಅಲ್ಲಿ ಇದ್ರ ಭಿಕ್ಷಾವತಿ ಮಾಡ್ದ ಅದು ಶ್ರೀಶೈಲ.
ಹಾ, ಅದು ಶ್ರೀಶೈಲ ಶ್ರೀಶೈಲ ಜಗದ್ಗುರುಗಳ ಹತ್ರ ನೀವು ಕಲ್ತು ಬರ್ತೀರಿ.
ಹ್ಮ್ ಅಲ್ಲಿ ಅಲ್ಲಿ ಅಲ್ಲೇ ಆಗಿದ್ದು ಅಲ್ಲೇ
ಅಲ್ಲೇ ಅಲ್ಲೇ ಅಲ್ಲೇ ಅಷ್ಟು ವಿದ್ಯೆ ಕಲ್ತ್ರೆ ಒಂದೊಂದು ಒಂದೊಂದು ಕಲ್ಕೊಂತ ಹೋಗ್ತೀರಿ.
ಒಂದೇ ಇಲ್ಲ. ಮತ್ತೆ ಅಲ್ಲಿ ಎಷ್ಟೋ ಜನ ಮೂರ್ನಾಲ್ಕು ತಿಂಗಳು ಇದ್ದು ಅವ್ರು ಕುದುರೆ ಪದ್ರಿ ಅದನ್ನ ಜಳಕ ಮಾಡಿಸಿ ಅವರು ನಮ್ಗೆ ಕಲಿ ಸೇವೆ ಮಾಡ್ಕೊಂತ ಬಂದಕ್ಕೆ ಇದನ್ನ ಉಳ್ಸ್ರಪ್ಪ, ಇದನ್ನ ಉಳ್ಸ್ರು.
ಹ್ಮ್ ಹ್ಮ್ ಸೇವೆ ಮಾಡ್ತೀರಿ, ಸೇವೆ ಮಾಡ್ಕೊಂಡು ಈ ಕಲೆ. ಈ ಸರ್ಕಾರ ನಿಮ್ಗೆ ಏನಾರು ಪ್ರಶಸ್ತಿ ಪ- ಏನಾರ ಈ ತರ ಕೊಡ್ತಾ ಗುರ್ಸುತ್ತಾ?
ಏನಿಲ್ಲ ಬಿಡ್ರಿ, ಏನೋ ಬಂದ್ರೆ ಪಗಾರ ಬರ್ತದೆ.
ಹಾ ಹಾ ಇದು ಕಲೆ ಪ್ರದರ್ಶನ ಮಾಡ್ಕೊಂಡು ಹೋದ್ರೆ ಅದಕ್ಕಿಲ್ಲ ಅಂದ್ರೆ ವಯಸ್ಸಾದಕ್ಕ ನಿಮ್ಗ.
ಇದ್ರದ್ದೇನಿಲ್ಲ, ಅದಕ್ಕೂ ಇಲ್ಲ. ವಯಸ್ಸಾದ ಕಷ್ಟ ಬರೋದು. ಇದನ್ನ ಎರಡು ಸಲ ಓದಿರಿ, ಬೆಂಗಳೂರಿಂದ ಓದಿ ಫಂಕ್ಷನ್ ಮಾಡಿ ಬಂದ್ವಿ, ಅದು ದಾರ ಇಲ್ಲ.
ಹಾ.
ಹಿಂಗಾಗೈತಿ ನೋಡ್ರಿ.
ಅಂದ್ರೆ ನೀವು ಕಷ್ಟ ಪಡ್ತೀರಿ, ಕಲೆ ಉಳ್ಸ್ಕೊಂಡ್ ಹೊಂಟಿರಿ.
ಹ್ಞೂ ವಿಷಯ
ಯಾಕಂದ್ರ ನೀವು ಸಾಕಷ್ಟು ಶ್ರಮ ಐತಿ ಇದು.
ಸಮಯ
ಬರೇ ಇದು ಇನ್ನೊಂದ್ ಸ್ವಲ್ಪ ದಿವ್ಸ ಹೋದ್ರ ಈ- ಈಗ ನಿಮ್ ಮಗ ನಾವು ನೋಡೀವ್ರಿ ಕಲೆನ, ಈ ಪಾಪು ನೋಡೇ ಇಲ್ಲ.
ಆತು ನೋಡಿ
ಇಂಥವ್ರಿಗೆ ಈ ಕಲೆ ಉಳಿಬೇಕಂದ್ರ ಆ ಹೌದಲ್ರಿ, ನೀವು ನಿಮಗ್ ಪ್ರೋತ್ಸಾಹ ಕೊಟ್ರಂದ್ರ ಅದು ಇವ್ರು ನೋಡ್ಬೋದು.
ಅವ್ರಿಗೆ ಈಗ ಹಳೆ
ಈಗ ನಿಮಗ್ ಪ್ರೋತ್ಸಾಹ ಇಲ್ಲ ಅಂದ್ರೆ ನೀವ್ ಮಾಡ್ತೀರಿ, ಇಲ್ಲಿಗೆ ಮುಗ್ದೋಗುತ್ತೆ, ಅದು ಮುಗಿಬಾರ್ದು.
ನೋಡ್ಬೋದು ಅಂತ ಏನು ಅವ್ರು ಹಿಂಗದ ಅವ್ರು ಕಲಿಯೋರು ಬೇಕಲ್ರಿ. ಮುಂದೆ ಅಲ್ಲಿ ಹೋಗಿ ಅಜ್ಜರ ಬಳಿ ದುಡಿಯೋ ಶಕ್ತಿ ಬೇಕಲ್ಲ, ಶಕ್ತಿ ಇದ್ರೆ ಅದು ಬರ್ತೈತಿ.
ಹಾ
ಮಕ್ಳು ಕಲಿಯಲ್ಲ ಅಂತಾರ ಅಂತ ಹೇಳ.
ಈಗ ಈಗ ನೀವು ಓದ್ಕೊಂಡ್ರಿ, ಏನ್ ಓದ್ಕೊಂಡಿದ್ರಿ?
ಮಕ್ಕಳವ್ರು ಕಲೀಲಿ ಅಂತಾರಲ್ರಿ. ಸ್ವಲ್ಪ ಓದಿವ್ರಿ, ಏನು ಭಾಳ ಓದಿಲ್ಲ.
ಎಷ್ಟನೇ ಕ್ಲಾಸ್ ಓದಿದ್ರಿ?
ಅವು ಮೂರನೇ ಕ್ಲಾಸ್ ಅಂದ್ರೆ ಅವಾಗ ದೊಡ್ಡ ಸಾಲಿ
ದೊಡ್ಡದು. ನೀವು ಮೂರನೇ ಕ್ಲಾಸ್ ಅಂದ್ರೆ ಬಿ ಎ ಎಮ್ ಎ ಓದ್ದಂಗ ನೀವೇನ್ ಅದೇನ ಇದಲ್ಲ, ದೊಡ್ಡದಲ್ಲ ಸಣ್ಣದಲ್ಲ.
ಅಪುರ ಸಪುರ ಆಟ ರೀ ಅಥವಾ
ಹಾ ಎಷ್ಟು ವಯಸ್ಸ್ರಿಗೆ?
ಈಗ ಅರವತ್ತು ಮ್ಯಾಗ ಅದಾವ.
ಎಷ್ಟು ವರ್ಷದಾಗಿದ್ದ ಸ್ಟಾರ್ಟ್ ಆತ್ರಿ ನಿಮ್ದು ಈ ವಿದ್ಯೆ?
ನಮ್ಮದು ನಮ್ದು ಚಾಲ್ತಿ ಅಂದ್ರೆ ಎಂಟು ವರ್ಷದಾಗ ಚಾಲ್ತಿ ಆಗೈತಿ ನೋಡ್ರಿ. ಎಂಟು ವರ್ಷದಿಂದ ಇದ ಸಂಪ್ರದಾಯಕ್ಕೇನೆ ಬಂದೈತಿ.
ಎಂಟು ವರ್ಷದಿಂದ ಅವ್ರು ಈಗ ಅರವತ್ತು ವರ್ಷದವರೆಗೆ ಬಂದ.
ಇವರು ಹಂತವಾಗಿ ಹಳ್ಳಿ ಜೀವನ ಮಾಡ್ಕೊಂತವ್ರು
ಹ್ಮ್ ಹಳ್ಳಿ ಹಳ್ಳಿಯಲ್ಲಿ ಜೀವನ ಮಾಡ್ಕೊಂತ ಬಂದ್ವಿ.
ಅಲ್ಲೇ ಹೋಗ್ಯಾರ ಇವ್ರೆಲ್ಲ.
ಓ
ಎಲ್ಲ ಓಸೂರು ಅಲ್ಲೇ ಏನ್ರಿ, ಹೊಲ ಮನಿ ಇಲ್ಲೇ ರೀ.
ಹಾ
ಅಲ್ಲಿ ಹಳ್ಳ್ಯಾಗ ಹೋಗೋದ, ಒಂದು ಜೋಪಡಿ ಹಾಕೋದ, ಅಲ್ಲೇ ಇರೋದ.
ಹಾ ಹಾ
ಮತ್ತೆ ಅವು ಎಲ್ಲ ಹಳ್ಳಿ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬರೋದು, ಇಲ್ಲಿ
ಮತ್ತೆ ಇಲ್ಲಿ ಬರೋದು, ಮಳೆಗಾಲದಾಗ ಅಷ್ಟ ಬಂದು ಇಲ್ಲಿ
ವರ್ಷಕ್ಕೊಮ್ಮೆ
ಹ್ಮ್
ಸೇರೋದು.
ವರ್ಷಕ್ಕೊಮ್ಮೆ
ವರ್ಷಕ್ಕೊಮ್ಮೆ ರೀ, ಆಗಲ್ಲ.
ಹಾ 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 ಪರ ನಾನು ಏನೋ ಒಂದು ಕೇಳಿದ್ದೆ, ಏನಂದ್ರ ಅಲ್ಲೇನಾದ್ರೂ ಯಾರಾದ್ರೂ ಆ, ಅಥವಾ ನಿಧನ ಹೊಂದಿದ್ರ, ಮರಣ ಹೊಂದಿದ್ರ, ಅವ್ರದ್ದು ಅಲ್ಲೊಂದು ಕುಣಿ ತೆಗೆದಿರ್ತಾರ, ಆ ಜಾಗಕ್ಕೆ ಹೋಗ್ತೀರಿ ಅಂತ ಕೇಳಿದ್ದೆ. ಏನ್ರದ?
ಅದು ಹಿಂದ ನಮ್ಮ ಸಂಪ್ರದಾಯಕ್ಕೆ ಅದ ಬಂದ್ಬಿಟ್ಟೈತ್ರಿ ಅದು. ಅದು ಯಾಕ ಹಾಲು ಮತ್ತು ಎಲ್ಲಾರ ಆಗಲ್ರಿ, ಹಾಲು ಮತ್ತು ಕುರುಬರು ನಾವು ಸಂಪ್ರದಾಯಕ್ಕೇನೆ ನಮ್ದು ಅದ್ರಾಗ.
ನೀವು ಅಂದ್ರ ಇದ ಊರ್ದಂತಲ್ಲ, ಯಾವ್ರಾಗಿರ್ಲಿ. ಹಾ ಹಾ ನೀವು ಹಾಲ್ ಮತ್ತು ಕುರುಬರಾಗಿ ನೀವು ಅಲ್ಲಿ ಏನ್ ಮಾಡ್ತೀರಿ, ಅಲ್ಲಿ ಹೋಗಿ ಕೂಡ್ತೀರಾ?
ಆ, ಅಲ್ಲೇ ಒಂದು ಕೂಡ್ತೀವ್ರಿ. ಅದು ಯಾವಾಗಲೂ ಅಮಾಸಿಗೆ ಒಂದಾರ ಅಲ್ಲಿ ಹೋಗೇ ಬರ್ಬೇಕು. ಇದೇ ಊರಾಗ ಆದ್ರೆ ನಾವು ಅಮಾಸಿಗೊಮ್ಮೆ ಹೋಗೇ ಬರ್ಬೇಕು ಅಲ್ಲಿ.
ಹಾ ಅಲ್ರಿ, ನೀವು ಹೆಣ ಕೊಡೋದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ?
ನಾವೇ ಇರ್ತೀವಿ ಅಲ್ಲಿ.
ನೀವೇ ಒಳಗ್ ಕೂಡ್ತೀರಿ, ಕೂತು ನೀವು ಅಲ್ಲಿ ಪೂಜೆ ಮಾಡಿ ನಿಮ್ಗೆ ಏನ ದಕ್ಷಿಣ ಕೊಡ್ತಾರ ಅಂತ.
ಹ್ಮ್ ನಾವು ಪೂಜೆ ಮಾಡಿ ಬಂದಿಂದ ಅವ್ರು ಕೊಡ್ತಾರೆ.
ದೊಡ್ಡವ್ರದ್ದು ಯಾವ್ದಾರ ಹೆಸರು, ರಾಯರೆಡ್ಡಿ ಸಾಬ್ರ?
ಎಲ್ಲ ಹೋಗಿ ಅವ್ರು ಏನು ಅನ್ಲಿಲ್ರಿ, ಮತ್ತೆ ದೊಡ್ಡ ಮಂದಿ ಅವರು.
ಎಲ್
ನಾವು
ಹೋಗಿದ್ರೇನ್ರಿ?
ಹೋಗಿಲ್ಲ, ಇದ್ದಟ್ಟು ಒಂದು ಐದು ಸಾವಿರ ರೂಪಾಯಿ ತಂದೆಯವ್ರು ಹೇಳೋರು
ರಾಯರೆಡ್ಡಿ ಸಾಹೇಬ್ರ ಅವ್ರ ತಂದೆಯರಿಗೆ.
ತಂದೆರ್ರಿ. ಹಾ ಹಾ ಅವಾಗ ಅಲ್ಲಿ ಕೆಳಗ್ ಕುಂತು ನೀವು ಪೂಜೆ ಮಾಡ್ಕೊಂಡು ಮ್ಯಾಗಳದು ಸ್ವಾಮಿಯಾರ್ ಮಾಡ್ತಾರ, ಕೆಳಗ್ ನೀವು.
ಒಂದು ಐದು ಸಾವಿರ ರೂಪಾಯಿ. ಹ್ಞೂ ಪೂಜೆ ಮಾಡಿಂದ ಅವರು ಮ್ಯಾಗ ಸ್ವಾಮಿಯವ್ರ ಒಳಗಲ್ ಪೂಜೆ ನಮ್ದು, ಒಳಗಲ್ದ ಅವ್ರದ್ದು ಐತೆಪ್ಪ, ಮ್ಯಾಗ ನಮ್ದು.
ಹಾ ಹಾ ಅದ್ ಮಾಡ್ಕೊಂಡು ನೀವು ಬರ್ತೀರಿ, ನಿಮ್ಗೆ ದಕ್ಷಿಣ ಕೊಡ್ತಾರೆ.
ಹ್ಞೂ ದಕ್ಷಿಣ ಅವರು ಸಾವಿರ ಆಗಲಿ ಹದಿನೈದು ನೂರ ಆಗಲಿ ಹಿಂಗೆ ಲೆಕ್ಕ ಹೋಗಿ ಬರ್ತೀವಿ.
ಹಾ ಅದು ಒಟ್ಟು ನಿಮಗೆ ಕಿವಿ ಬಿದ್ದರೆ ಅಲ್ಲಿಗೆ ಹೋಗಿ ಬರ್ತೀರಿ. ಹಾ ಮತ್ತೆ ಈ ಥರ ವ ಏನ್ ನಿಮ್ಮ ಮತ್ತೊಂದು ಯಾವ್ದಾರ ಸೇವೆ ಮಾಡುವಂಥವು?
ಹ್ಞೂ ಸೇವ್ ಮಾಡೋದು ಅನ್ನೋದು ಏನ್ರಿ, ಇವ ನೋಡ್ರಿ, ಮತ್ತೇನಿಲ್ಲ. ಅಂತ್ರ ಮಂತ್ರ ಯಾರು ಬಂದ್ರೆ ಇಟ್ ಮಾಡೋದು, ಇಟ್ ಕಾಕಿ ಕೂಗೋದು, ಹಿಂಗ ಅಪ್ಪೋರು ಏನು ಸಂಪ್ರದಾಯ ಮಾಡ್ಕೊಂತ ಬಂದಾರಲ್ಲ ಅವರು.
ಹಾ ಹಾ ಈಗ ಸಣ್ಣ ಮಕ್ಳು ಜ್ವರ ಬಂದಿರ್ಲಿ ಏನಾರ
ಹ್ಮ್ ಅದು ಏನು ಜ್ವರ ಬರ್ಲಿ, ಮೂರ್ ದೋಸ ಮೂರ್ ದೋಸ ಬರ್ಲಿ, ಹ್ಮ್ ಮೂರ್ ದೋಸ ಬರ್ಲಿ, ಏನೋ ಬರ್ಲಿ.
ಅಂಥವು ಸಣ್ಣ ಪುಟ್ಟ ಅಂತರ ಕಟ್ಟೋದು ನಿಮಗೆ ಗೊತ್ತಿದ್ದ.
ಹ್ಮ್ ಹ್ಮ್.
ಇದು ಇದು ನಿಮ್ದ ಇದು ರೀ ಇದು.
ಹಾಂ
ಇದ್ರ ನಾವು ಮುಟ್ಟಿದ್ರೆ ಸೌಂಡ್ ಬರಲ್ಲ, ನೀವು ಮುಟ್ಟಿದ್ರೆ ಬರುತ್ತೆ ನೋಡ್ರಿ.
ಬರೋದಲ್ಲ ಅದು ನಮ್ಮದು ಇದ್ದೆ ಬೇಕಾದಂಗ ಮುಟ್ರಿ ನೀವು.
ನಾವ್ ಮಾಡ್ತೀವಿ ನೋಡ್ರಿ, ಅದ ಏನಿಲ್ಲ, ಅದು ಗಂಟೆ ಒಂದ್ ಅಗೆಯಾಡ್ತೆ. ನೀವ್ ಮಾಡ್ರಿ,
ಹ್ಞೂ ಓ
ನೀವು ಮುಟ್ರಿ ಒಳ್ಳೆ
ನೀವು ಮುಟ್ರಿ
ಒಳ್ಳೆ ನೀನ್ ಮಾಡ,
ಏನಿಲ್ಲ
ಸಾಧ್ಯ ಇಲ್ಲ.
ನೀನ್ ಮಾಡ, ನೀನ್
ಅಂದ್ರ ಅದೊಂದು ವಿದ್ಯೆ
ಇದ್ದೆ
ಮಾಡೀಗ ನೀನ್ ಮಾಡಿ.
ಓ ಹೋ.
ಅಂದ್ರೆ ಎಲ್ಲ ಇದ್ರಾಗದ.
ಹಾ ಇದ್ದೇನ ಇದ್ರಾಗ ನಮ್ದು ಸಂಪ್ರದಾಯಕಿನ ಇದ್ರಾಗ ಬಂದ್ಬಿಟ್ಟದ. ಹ್ಮ್.
ಈಗ ಎಷ್ಟು ವಿದ್ಯೆ ಇದ್ರ ನೀವು ತೋರ್ಸಿ.
ನಮ್ಮ ಏನ್ರಿ ಚೋಳು ಗುಂಡು ಗದ್ಗ ಇವು ಬಸವಣ್ಣ ಲಿಂಗಪ್ಪ ಈಶ್ವರಲಿಂಗ ಇವೇ ಮಾಡೋದು.
ಹ್ಮ್ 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 ಮಾಡಿ.
ಹ್ಞೂ ಹ್ಞೂ ಮಣ್ಣಿಂದ ಗುಬ್ಬಿ ಕಪ್ಪಿ ಇವ ನೋಡಿ.
ಹ್ಮ್ ಹ್ಮ್
ಹ್ಞೂ ಆಟ ಆಟ. ಹ್ಞೂ ರೊಕ್ಕ ರೊಕ್ಕನ ಹಾಕೈತಿ.
ರೊಕ್ಕ ತೋರ್ಸ್ರಿ ಹೆಂಗ, ನನಗೆ ತೋರ್ಸ್ರಿ ರೊಕ್ಕ, ಆಮೇಲೆ ಚೋಳ್ ಮಾಡ್ಬೇಡ್ರಿ.
ಏ ಇಲ್ಲ, ಚೋಳಿನ ಮಂತ್ರ ವಿಷಯ ಹೋಗೈತಿ ಅದು.
ಚೋಳ ಮೊನ್ನೆ ಇದಾಗಿದೆ ಗ್ರಾಮದಾಗ ಅಂತ ಹೇಳಿ ಅಂತ ಜೋಪಾನ ಇಟ್ಟಿರ್ತಾರೆ
ಗ್ರಾಣದಾಗ ವಿಷಯ ಹೋಗೈತ್ರಿ ಅದು.
ಹಾ
ಹೌದೌದು,
ಡಬ್ಬಿಗೆ ಹಾಕಿ.
ಹಾ
ಅದು ಮೊನ್ನೆ ಏನ್ರಿ
ಮತ್ತೆ ಆಹಾರ
ಅದು ಗ್ರಾಣ ಹಿಡ್ದಾಗ ಮೊನ್ನೆ ವಿಷಯ ಹೋಗೈತಿ ಬರ್ರಿ ಅದು.
ಗ್ರಹಣ ಹಿಡ್ದೈತಲ್ಲ
ಅದು ಹಂಗಾಗಿ ಅದು ಇಲ್ಲಕ್ರಿ ಯಾವಾಗಲೂ ಏನ್ರಿ ನಮ್ಮ ಹೋಗಿ ಕಾಯಿ ಬೀಳೋದು.
ಇವತ್ತು.
ಅದು ಮೊನ್ನೆ ಅಮಾವಾಸ್ಯೆಗ ಒಂದು ಸ್ವಲ್ಪ ಅದು ಪೂಜೆ ಬಂತಲ್ರಿ, ಅದು ಹಂಗಾಗಿ ಎದು ತತ್ವಾಗಿ ಬಿತ್ತು.
ಹ್ಮ್, ಆಯ್ತು.
ರೊಕ್ಕ ರೂಪಾಯಿ ಅಂತವಲ್ಲ ಕರಿ ಆದ್ರೆ ನಮಗೆ ಕಮ್ಮಿ ರೀ, ಬೇಕಾದಂಗೆ ಹಾಕಿದ್ವು ಅವು.
ಅದಕ್ಕೆ ಜೋಬ್ನಾಗ ಇದೆ ರೊಕ್ಕ ಜಗ್ಗ ಬರ್ತಂತ ಜೋಬ್ನಾಗ ಇದೆ ರೊಕ್ಕ.
ಅದು ಹಂಗೆ. ಮತ್ತೆ ಒಂದು ಬೀಜ ಐತ್ರಿ, ಈ ಬೀಜ ಮಣಿ ಕರುವು ತಿನ್ನು ಮತ್ತೆ ಮಂತ್ರ
ಹಾ ಹಂಗ ಹೇಳ್ರಿ, ಹಂಗ ಹೇಳ್ರಿ.
ಹರ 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 ಹರ.
ಮುಟ್ಬೋದಲ್ರಿ?
ಹಾ ಮುಟ್ಬೋದು.
ಹಾ ಇದು ಕಾಯಿನ್
ಹಾ ಬೇರೆ ಐತ್ರಿ.
ಪ್ರೆಸೆಂಟ್ ಇಲ್ಲ, ಎಲ್ಲಿ ಇಲ್ಲ ಅವ. ಇಲ್ಲ ಅಂತ ಅದೇ ಅದ ಕಲೆ ಅದ ಕಲೆ ಅದ
ಹಂಗ ಮಾಜಿ ಕಾಲದ ಏನಿಲ್ಲ ಅವು ಆ ಈ ನಿಮ್ಮಲ್ಲಿ ಕರ್ನಾಟಕದಾಗ ಎಲ್ಲಿ ಬಿಡ್ರಿ ಅದು ಆ ಕೊಯ್ನೇ ಇಲ್ಲ.
ಇಲ್ಲ. ಅದ ಕಾಯಿ. ಅದಕ್ಕೆ ಅದು ಬಳಸಕ್ ಬರಲ್ಲ.
ಹ್ಞೂ ಬಳಸೋದಲ್ರಿ.
ಇದನ್ನ ಮತ್ತೆ ಇದಕ್ಕ ಇದಾಗ್ಬಿಡುತ್ತಲ್ರಿ ಮತ್ತೆ ವಾಪಸ್
ಹಾಂ ಹೋಕತ್ರಿ ಅದು ಮಂತ್ರನೇ ಇರ್ತಾವಲ್ರಿ ಅವು. ಅವು ಎಲ್ಲಿ ಉಳಿತಾವ್ರಿ? ಉಳಿಯೋದಿಲ್ಲ ನಮ್ಮ ಕೈಯಾಗ. ಹ್ಞೂ ಅವು ಯಾವ ಜಲಮದಾಗ ಉಳಿತಾವ? ಉಳಿಯಂಗಿಲ್ಲ. ಎಷ್ಟೋ ಕಾಲಾಂತರ ಬಂದಿದ್ದ ದುಡ್ಡು ಅವು. ಈ ದುಡ್ಡಿಗಾಗಿ ನಮ್ಮ ಮಂದಿ ಹಿಂದಿನ ಕಾಲದಾಗ ಪ್ರವಾಸ ಮಾಡ್ಯಾರಂತ. ಹರ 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 ಹರ
ಪೈಸೆ ಬಂತ್ರಿ.
ಹಿಂದಿನ ರೊಕ್ಕರು.
ಹಿಂದಿನ ರೊಕ್ಕ ಐದ್ ಪೈಸೆ ಇದು.
ಹ್ಞೂ ಅವು ಹೋಗೇ ಬಿಟ್ಟವಲ್ರಿ, ಈಗ ಎಲ್ಲಿ ಅದಾವ?
ಹ್ಮ್ ಹ್ಮ್ ಇದು ಎರಡ್ ಪೈಸೆ ರೀ ಹಿಂದಿನ ರೊಕ್ಕ ಇವೆಲ್ಲ.
ಹ್ಞೂ ಹಾಂ ಹಾಂ ಹಿಂದಿನ.
ಹ್ಮ್ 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 ಇದು ನಾಲ್ಕಣೆ ಅಲ್ ಬಿಡ್ರಿ, ಅದೇ ಒಂದ್ ರೂಪಾಯಿ ಅಂತ ಇರುತ್ತೆ.
ಹ್ಞೂ ಹೌದು. ಐದು ಪೈಸೆ. ಹ್ಞೂ
ಇಲ್ಲ ಓಲ್ಡ್ ಹಳೆ ಕಾಯಿನ್, ಹಳೆ ಕಾಯಿನ್ ರೀ, ಹಳೆ ಕಾಯಿನ್ ರೀ ಅದು.
ಹಾಂ ದೊಡ್ಡ ಹೋದ್ರು. ಹಾಂ ಅವೆಲ್ಲ ಮಂತ್ರಗಳು ಇರ್ತಾವ್ರಿ ಅವೆಲ್ಲ.
ಹೊಸ ಐಟಮ್.
ಹ್ಮ್ ಹೊಸ ಐಟಮ್ ಏನಾರು ತಗೊಂತಿರಲ್ರಿ, ಅದನ್ನ ತೋರ್ಸಿ, ಆ, ಇದು
ಹ್ಞೂ ಹ್ಞೂ
ಮಾಡ.
ಬೇರೆ ಅಂತ ತೋರ್ಸಿ.
ಹೌದೌದು.
ಹಾ, ಅಂದ್ರ
ಹ್ಞೂ ಹೊಸ ಐಟಮ್ ಏನಿಲ್ಲ.
ಹಂಗಲ್ಲ, ಅದ ಐಟಮ್ ಏನ್ ತಗೊಂತೀವಿ ಈಗ?
ಏನೋ ಅಂದ ಹಿಂಗ್ ಒಮ್ಮೆಲೆ. ಹಾ
ಇದು ನಾವು ರೊಕ್ಕನ ಮಾಯ ಮಾಡೋದ್ರಿ.
ಹಾ, ಮಾಡ್ರಿ ಮಾಡ್ರಿ.
ಅಬಾ ಜಗ್ ಬರ್ತಾವ್ರಿ ರೊಕ್ಕ ಮಾಯ ಮಾಡಕ್. ಹಂಗ ಬರೋದಿಲ್ಲ ಕೈ ಹಾಕಿ.
ಓ ನೋಡ್ರಿ,
ಹತ್ತು ದಿನ.
ಅವ್ನ್ ತಗೊಂಬಿಡ್ರಿ, ಮತ್ತೆ ವಾಪಸ್ ಮಾಡ್ಬಿಡ್ರಿ.
ಹ್ಮ್. ಹರ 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 ನಡಿಯಪ್ಪ ಬೈಲ್ ಗೀಲು
ತೋರ್ಸ್ ತೋರ್ಸ್ರಿ,
ಕೈ ತೋರ್ಸ ಅವ್ರಿಗೆ.
ತೋರ್ಸಿನಲ್ರಿ, ಕೈ ತೋರ್ಸಿನಲ್ಲಪ್ಪ.
ಏಟಮ್ ತೋರ್ಸ್ರಿ, ಇನ್ನೊಮ್ಮೆ ತೋರ್ಸ್ರಿ.
ಇನ್ನೊಮ್ಮೆ ತೋರ್ಸ ಅದು ಹೊರಗಿಡೋದು.
ಹಾ, ಯಾಕಂದ್ರ
ಹೌದಲ್ಲ.
ಮಾಯ ಮಾಡಿ ರೊಕ್ಕ ಮಾಯ ಮಾಯ.
ಹ್ಞೂ ರೊಕ್ಕ ಮಾಯ ಮಾಡ್ಬಿಡ್ತೀನಿ ಹೌದ್ರಿ.
ಹಾ ಹಾ
ಜ ಜ ಜ ಜ ಜ ಜ ಜ ಜ ಜ ಹ ಹರ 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 ಮಾರಿ ನಡಿಯಪ್ಪ ಆಯ್ತು.
ಒಂದಿಷ್ಟು ತಗೊಂಬಿಡ್ರಿ, ಅಷ್ಟು ಮಾಡ್ಬಿಡ್ರಿ ಅವ್ನ.
ಹ್ಞೂ ಹೋಗ್ತೇನ ಕರ್ಗ.
ಇದೊಂದ್ ತಗೋರಿ.
ಹರ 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 ಮಾಯ ಆಗಿಬಿಡ್ತಾವ್ರಿ ಅವು. ಎಲ್ಲಿ ಇರ್ಬೇಕು ನಮ್ಗೆ? ಇರುದಿಲ್ಲ ಅವು. ಮಾಯ ಆಗಿಬಿಡ್ತಾವ್ರಿ. ಆ ರೊಕ್ಕ ನಮ್ಮ ಕಡೆ.
ಓದ್ತ ನಿನಗಿಲ್ಲ ರೊಕ್ಕ. ಮತ್ತೆ
ಅವ್ರು ವಿಶೇಷ ನೋಡ್ತಾರೆ ಇವ್ರನ್ನ.
ಹ್ಞೂ ಹ್ಞೂ ಅವಾಗಿಟ್ಟು ಎಲ್ಲಾರು
ಅವತ್ತಿಗೆ
ಅದ ಮತ್ತೆ ಹೇಳ್ತಾರೆ.
ಹೋಗಿ.
ನೋಡ್ತೀವಿ, ಅವಾಗ ಇವತ್ತು ನೋಡ್ತೀವಿ.
ಹ್ಞೂ
ನಾವ್ ಇವತ್ತ ಕರೆಕ್ಟ್ ನೋಡ್ರಿ. ಅವ್ರು ಹಳ್ಯಾಕ್ ಹೋಗಿರ್ತಾರ, ಅಲ್ಲಿ ಓಣ್ಯಾಗ.
ಹ್ಞೂ ಹಳ್ಳ್ಯಾಕ ಹೋಗಿರ್ತೀವಿ.
ಅಲ್ಲೇ ಮಾಡ್ತಿರ್ತಾರೆ ಅಲ್ಲೆಲ್ಲ. ಈಗೆಲ್ಲ ಯಾವ
ಹಾಂ ಹ್ಞೂ ಕಲ್ಲು ಇವು.
ತೋರ್ಸ್ ತೋರ್ಸ್ರ ಅವ್ನ ತೋರ್ಸ್ರಿ. ಅದಾರ ಕಲ್ಲ ಎಷ್ಟಿದಾರ?
ತಗೋ ತಗೋತಿರ್ತಾರ.
ನಾಲ್ಕಲ್ಲ.
ಇವು ನಾಲ್ಕು ಅದಾವ.
ತಗೊಂಡು ಅಂತ ನೋಡಂತ ಹೇಳ್ಬೇಕು.
ಒಂದು ತಗೊಂತೀನಿ ನೋಡಿ, ಇಟ್ಕೊಂತೀನಿ ಬಾಯಾಗ.
ಮುಂದಿನ
ಹಾಮ್ ಹಾಮ್ ಹಾಮ್
ಹೆದರಿಕೆ ನೋಡಕ್ಕೆ
ಸಾವ್ಕಾಸ.
ಹಾ, ನಂಗೆ ಹೆದರಿಕೆ ಬರ್ತದೆ.
ಎರಡನೇದು. ಹಾ ಬಾ ಬಾ. ಮೂರನೇದು ಬಾ.
ಇಲ್ಲ ಇಲ್ಲ.
ಹ್ಮ್, ಬಾ. ಹ್ಮ್ ಹ್ಮ್ ಬಾ. ಹ್ಮ್, ಬಾ. ಹ್ಞೂ ಹಾಂ
ಐದು ಕಾಯಿನ್, ಐದು ಗೋಲಿ
ಹ್ಮ್
ಒಂದು ತೋರ್ಸು.
ಬಾ.
ಹಾ.
ತೋರ್ಸ್ ತೋರ್ಸ್ ತೋರ್ಸ್ರಿ ಅವ್ನ.
ಚಾಲೂ ಆತು.
ಇನ್ನು ಅದಾವನ್ರಿ?
ಅದಾವ್ರಿ ಏನ.
ಅದಾವ್ರಿ, ತೆಗೆದು ಬಿಡ್ರಿ ಒಂದಿವ್ಸ.
ಐದು
ಹ್ಞೂ
ದೊಡ್ಡದು ಲಾಸ್ಟ್.
ಬಾ.
ಅಕ್ಕ ಅಕ್ಕ.
ಹ್ಮ್ ಬಾ. ಹೌದಾ?
ಓ ಅಕ್ಕ, ಇಷ್ಟು ನುಂಗಿದ್ರಿ? ಎಲ್ಲಿ ನುಂಗಿದ್ರು ಅವ?
ಇಲ್ಲೇ ರೀ, ಇಲ್ಲಿ ಮಂತ್ರಗಳು ಇರ್ತಾವ, ಮಂತ್ರ ಇರ್ತಾವಲ್ಲ, ಸುಮ್ಮನೆ ಅದು ಮನುಷ್ಯ.
ಸ್ನೇಹಿತರೆ, ಇವತ್ತು ನಾವು ಒಬ್ರು ರೈತರು, ಇವರು ಹಾಲುಮತ ಕುರುಬರು.
ಹ್ಞೂ ಹೌದು.
ಇವತ್ತು ನಾವು ಇವ್ರ ಹತ್ರ ಯಾಕೆ ಬಂದಿದ್ವಿ ಅಂದ್ರೆ ಒಂದೇ ಒಂದು ಈ ಕಲೆ ಹಿಂಗ ಉಳಿಲಿ, ಮತ್ತೆ ಇನ್ನೂ ಅದು ಸಾಕಷ್ಟು ಜನಕ್ಕೆ ಅದು ಆ ಪ್ರೇರಣೆ ಆಗ್ಲಿ.
ಸುಡುಗಾಡ್ಸಿದ್ರಿ.
ಜೊತೆಗೆ ಯಾಕಂದ್ರೆ ಇಂಥವು ಎಷ್ಟೋ ಕಲೆಗಳು, ಆ ಸಾಂಪ್ರದಾಯಿಕ ಕಲೆಗಳು ನಮ್ಮಲ್ಲಿ ಮರೆಮಾಚುವ ಸಾಧ್ಯತೆ ಐತೆ, ಅಳಿವಿನ ಅಂಚಿನಲ್ಲಿ ಇದಾವೆ. ಇಂಥವ್ರಿಗೆಲ್ಲ ನಾವು ಪ್ರೋತ್ಸಾಹ ಕೊಡೋಣ, ಈ ಕಲೆ ಇರ್ಲಿ. ಜೊತೆಗೆ ಅವರು ಅತ್ಯುತ್ತಮ ರೈತರು, ಅವ್ರ ಹೊಲಕ್ಕೆ ಇವತ್ತು ನಾವು ಹೋಗ್ತೀವಿ. ಅಲ್ಲಿ ಆ ಇವ್ ಇವ್ರು ಸುಡ್ಗ
ಸುಡುಗಾಡ್ಸಿದ್ರಿ ನಾವು.
ಸುಡ್ಗಾಡ್ಸಿದ್ರು ಇವ್ರು.
ಹ್ಞೂ, ನಾವು ಜಾತಿ ಜಾತಿ ಹಾಲು ಮಾತ್ರ.
ಆ ಜಾತಿ ಸುಡ್ಗಾಡ್ಸಿದ್ರು, ಜಾತಿಯಿಂದ ಹಾಲ್ಮತ.
ಹ್ಞೂ ಹ್ಞೂ.
ಹೀಗಾಗಿ ಇವರ ಕಲೆ ಇರ್ಲಿ ಅನ್ನೋದೇ ಒಂದು ಆ, ನಮ್ಮ ಇದು. ಆಮೇಲೆ ಜೊತೆಗೆ ಇವರು ಒಳ್ಳೆ ಕೃಷಿ ಮಾಡ್ಕೊಂಡ್ರು, ಅಲ್ಲಿ ಹೋಗೋಣಂತೆ. ಈ ನಿಮಗ ಈ ಕಲೆ ಆ, ನಿಮ್ಗ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಎಲ್ಲದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ.